ಉತ್ತರಕನ್ನಡ ಜಿಲ್ಲಾ ರೋಲರ್ ಸ್ಕೇಟಿಂಗ್ ಅಸೋಸಿಯೇಷನ್ ಮತ್ತು ಮಿತ್ರ ಸಮಾಜ ಸಂಸ್ಥೆ ವತಿಯಿಂದ ಕಾರವಾರದಲ್ಲಿ ನೂತನವಾದ ಹಾಕಿ ರಿಂಗ್ ಮಾಡಲಾಗಿದೆ. ರಾಷ್ಟ್ರಮಟ್ಟದ ಸ್ಕೇಟಿಂಗ್ ಚಟುವಟಿಕೆ ನಡೆಸುವ ಸದುದ್ದೇಶ ಇಟ್ಟುಕೊಂಡು ಮುಂದಾಲೋಚನೆಯಿಂದ ರಿಂಗ್ ಕಾರವಾರದಲ್ಲಿ ಸಿದ್ಧಪಡಿಸಲಾಗಿದೆ ಎಂದು ಅಸೋಸಿಯೇಷನ್ ಅಧ್ಯಕ್ಷ ರಾಜನ್ ಬಾನಾವಳಿಕರ್ ತಿಳಿಸಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆರ್ಎಸ್ಎಫ್ಐ ನಿಯಮದನ್ವಯ 20 ಇಂಟು 40 ಮೀಟರ್ ಅಳತೆಯಲ್ಲಿ ರಿಂಕ್ ನಿರ್ಮಾಣವಾಗಿದೆ. ಮುಂದಿನ ದಿನಗಳಲ್ಲಿ ರಾಷ್ಟ್ರಮಟ್ಟದ ಟೂರ್ನಿ ನಡೆಸುವ ಯೋಚನೆಯನ್ನ ಉತ್ತರಕನ್ನಡ ಜಿಲ್ಲಾ ರೋಲರ್ ಸ್ಕೇಟಿಂಗ್ ಅಸೋಸಿಯೇಷನ್ ಇಟ್ಟುಕೊಂಡಿದ್ದು, ಈಗಾಗಲೇ ಕಾರವಾರದ ಸ್ಕೇಟಿಂಗ್ ಆಸಕ್ತರಿಗೆ ಸುವರ್ಣ ಕಾಲವೆಂದು ಭಾವಿಸುತ್ತೇವೆ. 3ರಿಂದ 60 ವರ್ಷ ವಯಸ್ಸಿನವರು ಸ್ಕೇಟಿಂಗ್ ಮಾಡಬಹುದಾಗಿದೆ ಎಂದರು.
ಸ್ಕೇಟಿಂಗ್ ಚಟುವಟಿಕೆ ನಡೆಸುವ ಸದುದ್ದೇಶ ಇಟ್ಟುಕೊಂಡು ಮುಂದಾಲೋಚನೆಯಿಂದ ರಿಂಗ್ ಕಾರವಾರದ ಹೃದಯ ಭಾಗದಲ್ಲಿ ಸಿದ್ಧವಾಗಿದೆ. ಆರ್ಎಸ್ಎಫ್ಐ ನಿಯಮದನ್ವಯ ಒಟ್ಟು 20 ಮೀಟರ್ ಅಗಲ ಹಾಗೂ 40 ಮೀಟರ್ ಉದ್ದದ ಅಳತೆಯಲ್ಲಿ ಭವ್ಯವಾದ ರಿಂಗ್ ನಿರ್ಮಾಣವಾಗಿದೆ. ಮುಂದಿನ ದಿನಗಳಲ್ಲಿ ರಾಷ್ಟ್ರಮಟ್ಟದ ಹಾಕಿ ಸ್ಕೇಟಿಂಗ್ ಟೂರ್ನಾಮೆಂಟ್ ನಡೆಸುವ ಯೋಜನೆಯನ್ನು ಉತ್ತರಕನ್ನಡ ಜಿಲ್ಲಾ ರೋಲರ್ ಸ್ಕೇಟಿಂಗ್ ಅಸೋಸಿಯೇಷನ್ ಅವರು ಇಟ್ಟುಕೊಂಡಿದ್ದು, ಈಗಾಗಲೇ ಕಾರವಾರದ ಸ್ಕೇಟಿಂಗ್ ಆಸಕ್ತರಿಗೆ ಸುವರ್ಣ ಕಾಲವೆಂದು ಭಾವಿಸುತ್ತೇವೆ. 3ರಿಂದ 60 ವರ್ಷ ವಯಸ್ಸಿನವರು ಸ್ಕೇಟಿಂಗ್ ಮಾಡಬಹುದಾಗಿದ್ದು, ನಾಳೆಯಿಂದ ಸ್ಕೇಟಿಂಗ್ ತರಬೇತಿ ವಿದ್ಯಾರ್ಥಿಗಳು ಪ್ರವೇಶ ಪಡೆಯಬಹುದು. ಸದ್ಯ ಕರ್ನಾಟಕ ರೋಲರ್ ಹಾಕಿ ಮತ್ತು ಡರ್ಬಿ ತಂಡದ ಆಟಗಾರರ ಕ್ಯಾಂಪ್ ನಡೆಯುತ್ತಿದೆ. ಭಾರತೀಯ ತಂಡದ ಇಬ್ಬರು ಆಟಗಾರರು ಕೂಡ ಈ ಒಂದು ಕ್ಯಾಂಪಿನಲ್ಲಿದ್ದಾರೆ. ಇಲ್ಲಿ ಕ್ಯಾಂಪ್ನಲ್ಲಿ ಭಾಗವಹಿಸಿದ ಸ್ಕೇಟರ್ಸ್ಗಳು ಕೊಯಿಮತ್ತೂರಿನ ನಡೆಯುವ ರಾಷ್ಟ್ರಮಟ್ಟದ ಪಂದ್ಯಾವಳಿಯಲ್ಲಿ ಆಡಲಿದ್ದಾರೆ. ಕಳೆದ 7 ವರ್ಷಗಳ ಪ್ರಯತ್ನದ ಫಲವಾಗಿ ನಗರದ ಮಿತ್ರ ಸಮಾಜ ಸಂಸ್ಥೆ ಆವರಣದಲ್ಲಿ ಕರ್ನಾಟಕದ ಉತ್ತಮ ಹಾಕಿ ತಂಡದ ತರಬೇತುದಾರರಾದ ದಿಲೀಪ್ ಹಣಬರ್ ಅವರ ಕನಸಿನ ಕೂಸಾದ ಸುಸಜ್ಜಿತ ಭವ್ಯವಾದ ಸ್ಕೇಟಿಂಗ್ ರಿಂಗ್ ಸಿದ್ಧವಾಗಿದೆ.
ಕರ್ನಾಟಕ ತರಬೇತುದಾರ ದಿಲೀಪ್ ಹಣಬರ ಮಾತನಾಡಿ, ಸದ್ಯ ಕರ್ನಾಟಕ ರೋಲರ್ ಹಾಕಿ ಮತ್ತು ಡರ್ಬಿ ತಂಡದ ಆಟಗಾರರ ಕ್ಯಾಂಪ್ ನಡೆಯುತ್ತಿದೆ. ಭಾರತೀಯ ತಂಡದ ಇಬ್ಬರು ಆಟಗಾರರು ಕ್ಯಾಂಪ್ನಲ್ಲಿದ್ದಾರೆ. ಇಲ್ಲಿ ಕ್ಯಾಂಪ್ನಲ್ಲಿ ಭಾಗವಹಿಸಿದ ಸ್ಕೇಟರ್ಸ್ಗಳು ಕೊಯಿಮತ್ತೂರಿನಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಪಂದ್ಯಾವಳಿಯಲ್ಲಿ ಆಡಲಿದ್ದಾರೆ. ಕಳೆದ 7 ವರ್ಷಗಳ ಪ್ರಯತ್ನದ ಫಲವಾಗಿ ನಗರದ ಮಿತ್ರ ಸಮಾಜ ಸಂಸ್ಥೆ ಆವರಣದಲ್ಲಿ ಸುಸಜ್ಜಿತ ಸ್ಕೇಟಿಂಗ್ ರಿಂಕ್ ಸಿದ್ಧವಾಗಿದೆ. ಈಗಾಗಲೇ ನಮ್ಮ ಕಾರವಾರ ಸುತ್ತಮುತ್ತಲಿನ ಮಕ್ಕಳು ಇದ್ದ ಸೌಕರ್ಯದಲ್ಲಿಯೇ ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾಧನೆ ಮಾಡಲು ಪೂರಕ ವಾತಾವರಣ ನಿರ್ಮಾಣವಾಗಿದೆ ಎಂದು ತಿಳಿಸಲು ಹರ್ಷ ಪಡುತ್ತಿದ್ದೇವೆ ಎಂದು ಹೇಳಿದರು.
ಉತ್ತರ ಕನ್ನಡ ರಿಂಗ್ ಓಪನಿಂಗ್ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ರೆ 2 ದಿವಸದಲ್ಲಿ ಓಪನಿಂಗ್ ಸೆರೆಮನಿ ಕೂಡ ಮಾಡಬಹುದು. ಅದಕ್ಕಿಂತ ಮೊದಲೇ ನಾವು ಕರ್ನಾಟಕ ಟೀಮ್ ಕ್ಯಾಂಪ್ ನಡೀತಾ ಇದೆ. ಆಲ್ ಓವರ್ ಕರ್ನಾಟಕದಲ್ಲಿ ಸೆಲೆಕ್ಟೆಡ್ ಸ್ಕೇಟರ್ಸ್ ಇನ್ ಕೊಯಂಬತ್ತೂರ್ಗೆ ನ್ಯಾಷನಲ್ ನಡೆಯೋದಿದೆ. ಅದಕ್ಕೆಲ್ಲ ಸ್ಕೇಟರ್ಸ್ ಒಂದು 80 ಮೆಂಬರ್ಸ್ ಆಲ್ ಓವರ್ ಕರ್ನಾಟಕದವರು ಇವತ್ತು ಕಾರವಾರನಲ್ಲಿ ಇದ್ದಾರೆ. ಕಾರವಾರದಲ್ಲಿ ಡೈಲಿ ಕ್ಯಾಂಪ್ ನಡೀತಾ ಇದೆ. ಅದರಲ್ಲಿ ಎರಡು ಜನ ತ್ರಿಷಾ ಜಡೆ ಆ್ಯಂಡ್ ತೇಶ್ನಾ ಅಂತ ಹೇಳಿ ನಮ್ಮ ಸ್ಟೂಡೆಂಟ್ ನಮ್ಮ ಕಡೆನೇ ಪ್ರಾಕ್ಟೀಸ್ ಮಾಡಿ ಮೊನ್ನೆ ಇಟ್ಲಿಗೆ ಹೋಗಿ ಇಟ್ಲಿನಲ್ಲಿ ವರ್ಲ್ಡ್ ಚಾಂಪಿಯನ್ಶಿಪ್ನಲ್ಲಿ ಬ್ರಾನ್ಸ್ ಮೆಡಲ್ ಗೆದ್ದು ಬಂದಿದ್ದಾರೆ. ಅವರು ಕೂಡ ಈ ರಿಂಕ್ನಲ್ಲಿ ಡೈಲಿ ಈಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ನ್ಯಾಷನಲ್ ಸಲುವಾಗಿ. ಅದೇ ಥರ ಆದಿತ್ಯ ಬಾಂದೇಕರ್ ಅಂತ ಇಂಟರ್ನ್ಯಾಷನಲ್ ಹೋಗಿದ್ದ. ಈ ಉತ್ತರ ಕನ್ನಡದಿಂದ ತುಂಬ ಅಚೀವ್ಮೆಂಟ್ ಮಾಡಿದ ಈ ಬಗ್ಗೆ ನಿಮಗೆ ಎಲ್ಲರಿಗೆ ಗೊತ್ತಿದೆ. ಅದಕ್ಕೆ ನಾವು ಮತ್ತೊಂದು ಸಲ ನಮ್ಮ ಎಲ್ಲ ಅಸೋಸಿಯೇಷನ್ ಇಂದ, ಉತ್ತರ ಕನ್ನಡ ಡಿಸ್ಟ್ರಿಕ್ಟ್ ಅಸೋಸಿಯೇಷನ್ ಮತ್ತು ಕಾರವಾರ ಸ್ಕೇಟಿಂಗ್ ಕ್ಲಬ್, ಪರ್ಟಿಕ್ಯುಲರ್ಲಿ ನಮ್ದೊಂದು ಹಂದರ್ ಸ್ಕೇಟಿಂಗ್ ಕ್ಲಬ್, ಆ ಎಲ್ಲ ಕ್ಲಬ್ಬಿಂದ ಪರ್ಟಿಕ್ಯುಲರ್ಲಿ ಮಿತ್ರ ಸಮಾಜ ಕಮಿಟಿಗೆ, ಎಲ್ಲ ಮೆಂಬರ್ಸ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇದೇ ಥರ ಅವ್ರ ಕಡೆ ಸಪೋರ್ಟ್ ಎಕ್ಸ್ಪೆಕ್ಟೇಷನ್.
ಪತ್ರಿಕಾಗೋಷ್ಠಿಯಲ್ಲಿ ಮಿತ್ರ ಸಮಾಜ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ಉಪಾಧ್ಯಕ್ಷ ನಿತಿನ್ ಪಾವಸ್ಕರ್, ಉತ್ತರಕನ್ನಡ ಜಿಲ್ಲಾ ರೋಲರ್ ಸ್ಕೇಟಿಂಗ್ ಅಸೋಸಿಯೇಷನ್ ಗೌರವಾಧ್ಯಕ್ಷ ಗಿರೀಶ್ ರಾವ್, ಸ್ಟಾರ್ ಚಾಯ್ಸ್ ಕಲಾ ಕೇಂದ್ರದ ಅಧ್ಯಕ್ಷ ರೋಹಿದಾಸ್ ಬಾನಾವಳಿ, ಡಾಕ್ಟರ್ ಹರೀಶ್ ಶ್ರೀಪಾದ್ ನಾಯ್ಕ್, ತರಬೇತುದಾರ ಸಚಿನ್ ದೇಸಾಯಿ, ಮಂಜಪ್ಪ ನಾಯ್ಕ್, ಮಂಜುನಾಥ್, ವಿಜಯಾನಂದ ನಾಯ್ಕ್, ಅರುಣ್ ಬಾಡ್ಕರ್ ಇದ್ದರು. Canara Plus News, Karwar.